ಪಾಲಗ್ರಹಾರದ ಗಣೇಶೋತ್ಸವ ಪ್ರಯುಕ್ತ ರಾಗಿ ಮುದ್ದೆ ತಿನ್ನುವ ಸ್ಪರ್ಧೆ. ಗ್ರಾಮ ಸಂಸ್ಕೃತಿಯ ಪ್ರತಿಬಿಂಬವಾಗಿರುವ ರಾಗಿ ಮುದ್ದೆ ಸ್ಪರ್ಧೆ ಗ್ರಾಮೀಣ ಜನರಲ್ಲಿ ಉತ್ಸಾಹ ಮೂಡಿಸಿತು. ನಾಗಮಂಗಲ ತಾಲೂಕಿನ ಪಾಲಗ್ರಹಾರ ಗ್ರಾಮದಲ್ಲಿ ಶ್ರೀರಾಮ ಯುವಕರ ಸಂಘದಿಂದ ಮೊದಲನೇ ವರ್ಷದ ರಾಗಿ ಮುದ್ದೆ ತಿನ್ನುವ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿತ್ತು. ನಾಗಮಂಗಲ ತಾಲೂಕಿನ ಪಾಲಗ್ರಹಾರ ಗ್ರಾಮದಲ್ಲಿ ಶ್ರೀರಾಮ ಯುವಕರ ಸಂಘದವರು ಐವತ್ನಾಲ್ಕನೇ ವರ್ಷದ ಶ್ರೀ ವಿದ್ಯಾಗಣಪತಿ ಗಣೇಶೋತ್ಸವ ಪ್ರಯುಕ್ತ ಮೊದಲನೇ ವರ್ಷದ ರಾಗಿ ಮುದ್ದೆ ತಿನ್ನುವ ಸ್ಪರ್ಧೆ ಏರ್ಪಡಿಸಿದ್ದು, ವಿಜೇತರಿಗೆ ಮೊದಲನೇ ಬಹುಮಾನ ಟಗರು, ಎರಡನೇ ಬಹುಮಾನ ಹತ್ತು ಸಾವಿರ ರೂಪಾಯಿ, ಮೂರನೇ ಬಹುಮಾನ ಏಳು ಸಾವಿರ ರೂಪಾಯಿಗಳು ಹಾಗೂ ನಾಲ್ಕನೇ ಬಹುಮಾನ ವಿಜೇತರ ಕಪ್ ಘೋಷಣೆ ಮಾಡಲಾಗಿತ್ತು. ಗ್ರಾಮೀಣ ಭಾಗದ ಸಂಸ್ಕೃತಿಯ ಬಿಂಬಿತವಾಗಿ ಆಯೋಜನೆ ಮಾಡಿದ್ದ ರಾಗಿ ಮುದ್ದೆ ಸ್ಪರ್ಧೆ ಬಯಲು ಸೀಮೆಗೆ ಉತ್ತಮ ಸ್ಪರ್ಧೆಗೆ ಪ್ರತಿಕ್ರಿಯೆ ನೀಡಿದ್ದು, ಗ್ರಾಮೀಣ ಭಾಗದ ಜನರು ಭಾಗವಹಿಸುವುದಕ್ಕೆ ಉತ್ಸುಕರಾಗಿದ್ದು ಕಂಡುಬಂದಿತ್ತು. ರಾಗಿ ಮುದ್ದೆ ತಿನ್ನುವ ಸ್ಪರ್ಧೆಯಲ್ಲಿ ಗ್ರಾಮದ ಸುತ್ತಮುತ್ತಲಿನ ಸುಮಾರು ಮೂವತ್ತು ಜನ ಭಾಗವಹಿಸಿದ್ದು, ಸ್ಪರ್ಧಿಗಳಿಗೆ ಮೂವತ್ತು ನಿಮಿಷ ಕಾಲಾವಕಾಶ ನೀಡಿದ್ದು, ಈ ಅವಧಿಯಲ್ಲಿ ಹೆಚ್ಚು ಮುದ್ದೆ ತಿಂದವರಿಗೆ ಬಹುಮಾನ ನೀಡಿದರು. ರಾಗಿ ಮುದ್ದೆಯ ಊಟಕ್ಕೆ ರುಚಿಕರವಾದ ಸೊಪ್ಪಿನ ಸಾಂಬಾರು, ವಿಶೇಷವಾಗಿ ಸೊಪ್ಪು ನೀಡಲಾಗಿತ್ತು. ಈ ಸ್ಪರ್ಧಾ ಕಾರ್ಯಕ್ರಮವನ್ನು ನೋಡಲು ಸುಮಾರು ಸಾವಿರಾರು ಜನ ಆಗಮಿಸಿದ್ದು ವಿಶೇಷವಾಗಿತ್ತು. ಇದೇ ಸಮಾರಂಭದಲ್ಲಿ ಊರಿನ ಗಣ್ಯರು, ಸುತ್ತಮುತ್ತಲಿನ ಗ್ರಾಮಸ್ಥರು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು.